ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಹೇಶ್. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮಂದೆ ಕುರಿ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ನೂರಾರು ಸಾವಿರಾರು ಕುರಿಗಳನ್ನ ಸಾಕಿದ್ದಾರೆ. ಇದರ ಮಾಲೀಕ ಬೇರೆ ಕಡೆ ಇರ್ತಾರೆ. ನೋಡಿ, ಇವರು ಶಿರಾದಿಂದ ಇಲ್ಲಿ ಹುಣಸೂರು ತಾಲೂಕಲ್ಲಿ ಕುರಿಗಳನ್ನ ಮೇಯಿಸ್ತಾ ಇದ್ದಾರೆ. ಅಂದರೆ ಇವರ ಪ್ರತಿದಿನದ ಕಸುಬೇನಪ್ಪ ಅಂದರೆ ಪ್ರತಿದಿನ ಕುರಿ ಮೇಯಿಸೋದು ಬೆಳಗಿಂದ ಸಂಜೆವರೆಗೆ. ಸಂಜೆ ನಂತರ ನೈಟು ಒಂದು ಯಾವ್ದಾದ್ರು ಒಂದು ಜಮೀನುಗಳಲ್ಲಿ ಕುರಿನ ತಡೀತಾರೆ. ಅದರಲ್ಲಿ ರೈತರುಗಳೇ ಬೇಕು ಅಂತ ಅವರು ಬೇಡಿಕೆ ಇದೆ ಅಂದರೆ, ಇಂಥ ಕಡೆ ನಮ್ಮ ಕುರಿ ತಡೀರಿ ಇಂಥ ಜಮೀನಲ್ಲಿ ಅಂದರೆ ಅದಕ್ಕೆ ಅವರೇ ಕೂಡ ತಡೀತಾರೆ. ಅದಕ್ಕೆ ಹಣ ಕೂಡ ಕುರಿಯವರಿಗೆ ಕೊಡಬೇಕಾಗುತ್ತೆ. ಕುರಿಯವರಿಗೆ ಹಣ ಕೊಟ್ಟು ಮತ್ತು ದವಸ ಧಾನ್ಯಗಳೆಲ್ಲ ಕೊಡಬೇಕಾಗುತ್ತೆ. ಈ ರೀತಿ ಒಂದು ಅವರ ಒಂದು ಕಸುಬಾಗಿರುತ್ತೆ. ಮತ್ತು ಜೊತೆಗೆ ಈ ಕುರಿಯಿಂದ ಈಗ ಆಲ್ರೆಡಿ ಸಾಕಿರೋಂಥವ್ರಿಗೆ ಮಟನ್ನು ಎಲ್ಲ ತುಂಬ ಬೇಡಿಕೆ ಇದೆ, ನಿಮಗೆಲ್ಲ ಗೊತ್ತಿರೋಂಥ ವಿಚಾರ. ಹಾಗಾಗಿ ಕುರಿ ಸಾಕಿರೋರ್ಗೂ ಆದಾಯ ಇದೆ, ಮತ್ತು ಕುರಿ ಸಾಕಿ ಅದನ್ನು ತಡಿಸ್ಕೊತಾರಲ್ಲ ರೈತರುಗಳು, ಅವರು ಕೂಡ ಆದಾಯ ಇದೆ. ಯಾವ ರೀತಿ ಆದಾಯ ಅಂದರೆ, ನಿಮಗೆ ಒಂದು ಗೊಬ್ಬರವಾಗಿ ಸಿಕ್ದಂಗಾಗುತ್ತೆ. ಒಂದು ದಿವಸ ತಡಿಯೋರಿಂದ ಸಾವಿರಾರು ಕುರಿಗಳು ಒಂದೇ ದಿವಸ ಅಲ್ಲಿ ಹಾಲ್ಟ್ ಆಗೋದ್ರಿಂದ ಗೊಬ್ಬರನೂ ಅವರ ಭೂಮಿಗೆ ಜಮೀನಿಗೆ ಸಿಕ್ದಂಗಾಗುತ್ತೆ. ಮತ್ತು ಕೃಷಿ ಬೆಳೆ ಅಂಥವ್ರ ರೈತರುಗಳಿಗೆ ಒಂದು ಫಲವತ್ತತೆ, ಮಣ್ಣಿನ ಫಲವತ್ತತೆ ಜಾಸ್ತಿ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಮನೆಯಲ್ಲೇ ಯಾರು ರೈತರುಗಳು ಕೃಷಿ ಒಂದು ಶೆಡ್ ಮಾಡ್ತೀವಿ, ಇಲ್ಲ ಮೇಕೆಗಳು ಶೆಡ್ ಮಾಡ್ತೀವಿ ಅಂದರೆ ನಿಮಗೆ ಗೌರ್ಮೆಂಟಿಂದ ಸಬ್ಸಿಡಿ ಎಲ್ಲ ಸಿಗುತ್ತೆ. ಅದೆಲ್ಲ ನೀವು ಕೃಷಿ ಇಲಾಖೆಯಲ್ಲಿ ವಿಚಾರಿಸಿದ್ರೆ ನಿಮಗೆ ಮಾಹಿತಿ ಸಿಗುತ್ತೆ. ಅದು ಕೂಡ ನೀವು ಮಾಡ್ಬೋದು. ಇದು ಒಂದು ರೈತರುಗಳು ಬರೀ ವ್ಯವಸಾಯ ಬಿಟ್ಟು ಈ ಥರ ಮೇಕೆಗಳು ಮತ್ತು ಕುರಿಗಳನ್ನ ಸಾಕೋದ್ರಿಂದ ಅವರು ಆದಾಯನ ಜಾಸ್ತಿ ಮಾಡ್ಕೋಬೋದು. ನೋಡಿ, ಇವರು ಲೇಬರ್ಗಳಾಗಿರ್ತಾರೆ. ಇವರ ಏನು ಒಂದು ಸಂಬಳಗಳು ಮಾತಾಡ್ಕೊಂಡಿರ್ತಾರೆ. ಓನರ್ ಎಲ್ಲೋ ಬೇರೆ ಕಡೆ ಇರ್ತಾರೆ. ಈ ರೀತಿ ಒಂದು ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much your supporting. Thank you.